ನಿಂದು ಹೊಲ ಆಗಿತ್ತು ಅಂದ್ರೆ, ನಿನ್ನ ಮನೆ ಆಗಿತ್ತು ಅಂತಂದ್ರೆ ಹೊಲಕ್ಕೆ ಸರ ಯಾಕೆ ತುಂಬುತ್ತೆಪ್ಪ? ಮನೆಗೆ ಟ್ಯಾಕ್ಸ್ ಯಾಕೆ ಕಟ್ತೆಪ್ಪ? ಮುನ್ಸಿಪಾಲಿಟಿ ಏನು ಬರ್ತದಲ್ಲ ಅದು ಬಿಲ್, ಅದು ಯಾಕೆ ಕಟ್ತೆಪ್ಪ ನಿಂದೇ ಆಗಿತ್ತು ಅಂದ್ರೆ? ಕಾಯದೊಳು ಗುರುಲಿಂಗ ಜಂಗಮವನು ದಾಯತವನರಿಯಲ್ಕೆ ಸುಲಭೋಪಾಯದಿಂದ ಇದಿರಿಟ್ಟ ಬಾಯಸ್ಥಲಕ್ಕೆ ಕುರುವಾಗಿ ದಾಯದೋರಿ ಸಮಸ್ತ ಭಕ್ತರ ಕಾಯವನೀ ಪಾವನ ಮಾಡಿದ ರಾಯಪೂರ್ವಾಚಾರ್ಯ ಗುರು ಸಂಗನಬಸವ ಶರಣು ಶರಣಾರ್ಥಿ. ಶಿವಸಾಂಬಜೈ ನಮಃ ಪರಾವತೇ ಶಿವ ಹರ ಹರ. ಬಸವ ಜಯಂತಿ ಹಾಗೂ ಅಕ್ಕಮಾದೇವಿಯ ಜಯಂತಿಯ ಹಬ್ಬವನ್ನು ಆಧಾರವಾಗಿ ಇಟ್ಟುಕೊಂಡು ತಾವೆಲ್ಲ ಕೂತಿದ್ದು ನೋಡಿದ್ರೆ ಒಮ್ಮೆ ಹಿಂಗೆ ಅನ್ನಿಸ್ತದಲ್ಲ, ಆ ಕೈಲಾಸ ಕೈಲಾಸ ಅಂತ ಏನು ನಾವು ಬಡಬಡಿಸ್ತಿರ್ತೇವು, ಕೈಲಾಸ ಕೈಲಾಸ ಅನ್ನತಕ್ಕಂಥದ್ದು ಏನು ನಮಗೆ ಆಗೋಗ ಈಗೊಮ್ಮೆ ಸದಾವಕಾಲ ಪರಮಾತ್ಮನ ಧ್ಯಾನದೊಳಗೆ ಇರುವಂಥ ಸದ್ಭಕ್ತರಿಗೆ ಆ ಚಿತ್ರ ಬಂದು ಬಿಡುತ್ತದೆ. ಪರಮಾತ್ಮನ ಸಾನ್ನಿಧ್ಯ, ಅಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳು ಅವೆಲ್ಲವೂ ಕೂಡ ಏನು ಸ್ಮರಣೆಗೆ ಬರ್ತದ, ಅದು ಇತಿಹಾಸ ಪುರಾಣ ಪುಣ್ಯ ಕಥೆಗಳಲ್ಲಿ ಬರ್ತದಲ್ಲ, ಅದನ್ನು ಕೇಳ್ಕೊಂತ ಬಂದಿದ್ದೆವು. ಆದ್ರೆ ಈ Nidoni ಅನ್ನತಕ್ಕಂಥ ಗ್ರಾಮದೊಳಗೆ ಇವತ್ತು ನೋಡುವಂಥ ಸದಾವಕಾಶ ಸಿದ್ಧಲಿಂಗಪ್ಪಗಳು ನಮಗೆ ದಯಪಾಲಿಸ್ಯಾರ. ಗುಬ್ಬಿ ಹೆರವರ ಮನೆಯು ತನ್ನ ಮನೆಯಂತೆ, ಗುಬ್ಬಿ ಹೆರವರ ಮನೆಯು ತನ್ನ ಮನೆಯಂತೆ, ಧರ ಧನ ವನಿತೆಯರು ಎನ್ನವರು ತನ್ನವರೆಂದು ಹೋರಿ ಹೋರಿ ಸಾಯುತ್ತಿದೆ ನೋಡ ಜೀವ. ಚನ್ನಬಸವಣ್ಣನವರು ಈ ಮಾತನ್ನ ನಮ್ಮಗಳಿಗೆ ಅಪ್ಪಣೆ ಪಡಿಸ್ಯಾರ. ಏನು ಅಂತ ಕೇಳಿದ್ರೆ, ನಾವೆಲ್ಲ ಏನು ಮಾಡಾಕತ್ತಿದೇವು ಅನ್ನೋದು ಒಂದು ಉದಾಹರಣೆ ಮುಖಾಂತರವಾಗಿ ನಮ್ಮನ್ನ ಎಚ್ಚರಪಡಿಸುವಂತ ಕೆಲಸ ಮಾಡ್ಯಾರ. ಗುಬ್ಬಿ ಹೆರವರ ಮನೆಯು ತನ್ನ ಮನೆಯಂತೆ. ನಮ್ಮ ಮನೆಯೊಳಗ ಕಲ್ಲುಗೋಡಿಯೊಳಗ ಗುಬ್ಬಿ ಗೂಡು ಕಟ್ತದ, ಗುಬ್ಬಿ ಗೂಡು ಕಟ್ತದ. ಆ ಗೂಡು ಕಟ್ಟಿ ಮರಿಗಳನ್ನ ಹಾಕ್ತದ, ಮರಿ ಬೆಳೆಸ್ತದ. ಆ ಒಂದು ಸಣ್ಣ ಹೋಲಿನೊಳಗ ಹೆಣ್ಣು ಗುಬ್ಬಿನೂ ಇರ್ತದೆ, ಗಂಡು ಗುಬ್ಬಿನೂ ಇರ್ತದೆ, ಮಕ್ಕಳು ಮಾಡುವಂಥ ಗುಬ್ಬಿ ಕೆಲಸ. ಅದು ಎಲ್ಲಿ ಇರ್ತದೆ ಅಂತ ಕೇಳಿದ್ರೆ ಬಾಕಲದೊಳಗೋ ಅಥವಾ ಜೋಳಜಿಯೊಳಗೋ ಎಲ್ಲಿ ಅದಕ್ಕೆ ಅವಕಾಶ ಇರ್ತದೆ ಅಲ್ಲಿ ಕುತ್ಕೊಂಡು ಅದು ಜೀವನವನ್ನ ಸಾಗಿಸ್ತಿರ್ತದೆ. ಮಳೆ ಬರಲಿ, ಗಾಳಿ ಬರಲಿ, ಯಾವುದು ಬಂದರೂ ಅದನ್ನು ಜಗ್ಗದೆ ಕುಗ್ಗದೆ ಹಾಗೆ ಇರ್ತದೆ. ಆದ್ರೆ ಆ ಮನೆಯೊಳಗೆ ದಿನನಿತ್ಯಲಿ ಏನ ಆ ಮನೆ ಮಾಲಕರು ಆ ಮನೆಯೊಳಗೆ ಎಷ್ಟು ಜನ ಇರ್ತೀರಿ ಅಷ್ಟು ಜನ ಬಂದು ಹೋದ್ರೆ ಆ ಗುಬ್ಬಿ ಏನೂ ಮಾಡಂಗಿಲ್ಲ.
ಬೇರೆಯವರು ಯಾರಾದರೂ ಬಂದ್ರೆ ಅಥವಾ ಬೆಕ್ಕ ಬಂತು ಅಂದ್ರೆ, ನಾಯಿ ಬಂತು ಅಂದ್ರೆ ಆ ಗುಬ್ಬಿಗಳು ಏನು ಮಾಡ್ತಾವ? ಜೋರಾಗಿ ಚೀರ್ತಿರ್ತಾವ. ಒಂದಕ್ಕೊಂದು ಜೊಗ್ಗಿ ತನ್ನ ಶಕ್ತಿ ಎಷ್ಟದ ಅಷ್ಟು ಅವಾಜ್ ಮಾಡ್ತಿರ್ತದ. ಯಾಕೆ ಮಾಡ್ತಿರ್ತದ ಅವಾಜ್ ಅಂತ ಕೇಳಿದ್ರೆ, ನೀನು ಯಾರು, ನೀನು ಯಾರು, ಯಾಕೆ ಬಂದಿದೆ ಇಲ್ಲಿ, ಇಲ್ಲಿ ಯಾಕೆ ಬಂದಿದೆ, ನಡಿ ಹೊರಗಂತಿರ್ತವ ಅಂತ ಗುಬ್ಬಿ. ನೀವು ಕೇಳಿರಿಲ್ಲ, ನಿಮ್ಮ ಮನೆಯೊಳಗೆ ಗುಬ್ಬಿ ಮರಿ ಹಾಕಿದ್ದು ಅಥವಾ ಮನೆ ಕಟ್ಟಿದ್ದು ನೋಡಿರಿಲ್ಲ? ಅವಾಜ್ ಮಾಡ್ತಿರ್ತಾವ ಅವು. ದಿನನಿತ್ಯಲೂ ಮನೆಯೊಳಗೆ ತಿರುಗಾಡಿದ್ರೆ ಅದನ್ನ ಮಾಡಂಗಿಲ್ಲ. ಬೇರೆಯವರು ಯಾರಾದ್ರೂ ಬಂದ್ರೆ ಅವಾಜ ಮಾಡಿ ಅವು ಹೊರಗೆ ಹೋಗುತ್ತನ ಒದರ್ತಿರ್ತಾವ. ಆ ಗುಬ್ಬಿ ಏನು ತಿಳ್ಕೊಂಡಿರ್ತದ ಅಂತ ಕೇಳಿದ್ರೆ, ಇದು ಮನಿ ನಂದದ, ಈ ಮನಿ ನಂದದ, ನೀ ನನ್ನ ಮನೆಯೊಳಗೆ ಬಂದಿದ್ದೆ ನಡಿ ಹೊರಗೆ ಅಂತಿರ್ತ. ಉದಾಹರಣೆ ಕೊಟ್ಟು ಹೇಳ್ತಾರ, ಆ ಗುಬ್ಬಿ ಹ್ಯಾಂಗ ನನ್ನ ಮನೆಯದಂತ ತಿಳಿತದಲ್ಲ, ಹಂಗ ನಾವು ಕೂಡ ನಮ್ಮ ಮನೆಯದಂತ ತಿಳ್ಕೊಂಡಿದ್ದೀವಿ. ಮನಿ ಇದು ಯಾರು ಕಟ್ಸ್ಯಾರ ಅಂದ್ರೆ ಕಲ್ಲಪ್ಪ, ಮಲ್ಲಪ್ಪ, ನಿಂಗಪ್ಪ, ಬಸಪ್ಪ ಅಂತ ಹೇಳ್ತೀರಿ, ನಮ್ಮದು ಅಂತ. ಹೌದಾ? ಈ ಹೊಲ ಯಾರ್ದು? ನಮ್ಮದು. ನಿಂದು ಹೊಲ ಆಗಿತ್ತು ಅಂದ್ರೆ, ನಿನ್ನ ಮನಿ ಆಗಿತ್ತು ಅಂತಂದ್ರೆ ಹೊಲಕ್ಕೆ ಸರ ಯಾಕೆ ತುಂಬುತ್ತೆಪ್ಪ? ಮನೆಗೆ ಟ್ಯಾಕ್ಸ್ ಯಾಕೆ ಕಟ್ತೆಪ್ಪ? ಮುನ್ಸಿಪಾಲಿಟಿ ಏನು ಬರ್ತದಲ್ಲ ಅದು ಬಿಲ್, ಅದು ಯಾಕೆ ಕಟ್ತೆಪ್ಪ ನಿಂದೇ ಆಗಿತ್ತು ಅಂದ್ರೆ? ಭಗವಂತ ನಮ್ಗೆ ಇರಾಕ ಕೊಟ್ಟಾನ, ಉಣಾಕ ಕೊಟ್ಟಾನ, ತೊಡಾಕ ಕೊಟ್ಟಾನ. ಸುಮ್ಮನೆ ದೇವರ ಮನೆ ಇದು, ಈ ಜಗವೆಲ್ಲ ಬಾಡಿಗೆದಾರರು ಜೀವಿಗಳೆಲ್ಲ. ಸುಮ್ಮನೆ ನಮಗೆ ಕೊಟ್ಟಾನ, ನಮಗೆ ಕೊಟ್ಟ ಭಗವಂತ. ಅನುಭವಿಸು, ಇಷ್ಟು ದಿವಸ ಇರುನಿ, ಸುಖದಿಂದ ಇರುವಂತ ಹೇಳಿ ಆಶೀರ್ವಾದ ಮಾಡಿ ನಮ್ಮನ್ನು ಕಳಿಸ್ಯಾನ. ಸುಮ್ಮನೆ ಇರಬೇಕು ನಾವಷ್ಟೇ. ನಂದು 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 ಅಂತ ಬಡದಾಡಿದಿ ಅಂದ್ರೆ ಒಂದು ದಿನ ಹೋಗೇ ಬಿಡೋದು. ಎಲ್ಲಿಗೆ ಹೋಗೋದು? ಎಲ್ಲಿಂದ ಬಂದಿದೆ ಅಲ್ಲಿಗೆ ಹೋಗೋದು, ಎಲ್ಲಿಂದ ಬಂದಿದೆ ಅಲ್ಲಿಗೆ ಹೋಗೋದು ಅಂತಿರ್ತೀರಿ ನೋಡು. ನಮ್ಮದು ಮುಗೀತಿನ್ನ, ನಾವು ಹೋಗೋದು, ನಾವು ಹೋಗೋದು ಅಂತೀರಿ. ಯಾವಾಗ ಎಲ್ಲ ಸಂಸಾರದ ಕೆಲಸ ಮುಗೀತು ಅಂದ್ರೆ ನಾವು ಹೋಗೋದು. ಎಲ್ಲಿಗೆ ಹೋಗ್ತೀರಪ್ಪ? ಊರು ನಿಮ್ಮದೇ, ತಂದೆ ತಾಯಿ ನಿಮ್ಮದೇ, ಮಕ್ಕಳ ನಿಮ್ಮದೇ, ಆಸ್ತಿ ನಿಮ್ಮದೇ, ಎಲ್ಲ ನಿಮ್ಮದೇ ಎದ್ದರು ನಾವು ಹೋಗೋದು ನಮ್ಮ ಊರಿಗೆ ಅಂತಿರ್ತೀರಿ. ಅಂದ್ರೆ ಇದು ಊರು ನಿಮ್ಮದಲ್ಲ, ಈ ಮನೆ ನಿಮ್ಮದಲ್ಲ, ಈ ಹೆಂಡತಿ ಮಕ್ಕಳು ನಿಮ್ಮದಲ್ಲ ಅನ್ನೋದು ಸ್ಪಷ್ಟ ಆಗ್ತದೆ. ಆ ನಿಟ್ಟಿನೊಳಗೆ ಚನ್ನ ಬಸವಣ್ಣನವರು ನಮಗೆ ಅವಕಾಶವನ್ನ ಕಲ್ಪಿಸಿ ಕೊಡ್ತಾರ. ತಮ್ಮ ಯಾವುದು ನಿಂದಲ್ಲ, ನಿಂದು ಅನ್ನತಕ್ಕಂಥದ್ದು ಏನದ ಅಂತ ಕೇಳಿದ್ರೆ ಜ್ಞಾನ ಅನ್ನತಕ್ಕಂಥದ್ದು ಅದ. ನಿಂದು ಅನ್ನತಕ್ಕಂಥದ್ದು ಜ್ಞಾನ, ಇದು ಯಾವುದು ನಂದಲ್ಲ, ನಿಂದು ಅನ್ನತಕ್ಕಂಥದ್ದು ಜ್ಞಾನ. ಅಂತ ಜ್ಞಾನವನ್ನು ಪಡ್ಕೋಬೇಕಾಗಿತ್ತು ಅಂದ್ರೆ ಎಲ್ಲಿ ಹೋಗಬೇಕು ಅಂತ ಕೇಳಿದ್ರೆ ಗುರುವಿನ ಹತ್ರ ಹೋಗಬೇಕು.
ಗುರುವಿನ ಹತ್ರ ಹೋದ್ರೆ ಸುಮ್ಮನೆ ಸಿಗಲ್ಲ, ಗುರುವಿನ ಹತ್ರ ಹೋದ್ರೆ ಸುಮ್ಮನೆ ಸಿಗಲ್ಲ. ಹಾಗಾದ್ರೆ ಏನು ಮಾಡಬೇಕು? ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರಿದೆ ಸುಖ ಭೋಗ ದೊರಕುವುದುಂಟೆ ಆತ್ಮ. ಒಣ ಮಾತಾಡಿದರೆಲ್ಲ ಶಣೆ ಹರಿದು ಹೋಗುವುದೇ ತೃಣಯ ನೊಲಿಸುವುದು ಬಹುಕರ ಕಷ್ಟವಾತ್ಮ. ಹಿಂದಿನ ಜನ್ಮವನು ಇಂದುಂಡುಡಬೇಕಾತ್ಮ, ಇಂದಿನ ಪುಣ್ಯವನು ಮುಂದುಂಡುಡಬೇಕಾತ್ಮ. ಬಂಧನವ ಬೇಕಿದಕ್ಕೆ ಇಂದೂಧರ ಆಣಿಯಾಗಿ ಸಂದೇಹವಿಲ್ಲವೋ ತಿಳಿಕಂಡೆ ಆತ್ಮ. ಮಹಾತ್ಮರು ಹೇಳ್ತಾರೆ, ಸುಮ್ಮನೆ ಸಿಗಲ್ಲಪ್ಪ. ಸಿದ್ಧಲಿಂಗ ಅಜ್ಜವರು, ಸಿದ್ಧಲಿಂಗ ಅಪ್ಪವರು ನಿಡೋಣಿಗೆ ಸಿಗಬೇಕಾದ್ರೆ ಸುಮ್ಮನೆ ಸಿಕ್ಕಿಲ್ರಿ. ಈ ನಿಡೋಣಿ ಗ್ರಾಮದ ಪುಣ್ಯ ಅದ ಅಂತ ಸಿಕ್. ನಿಡೋಣಿ ಗ್ರಾಮದ ಹೆಣ್ಣು ಗಂಡಿನ ಪುಣ್ಯ, ಆ ಪುಣ್ಯದ ಫಲವಾಗಿ ಸಿದ್ಧಲಿಂಗಪ್ಪಗಳು ಈ ಊರಿಗೆ ಸಿಕ್ಕರ. ಸುಮ್ಮನೆ ಸಿಗಲ್ಲ. ಒಂದು ಗಂಡಗ ಹೆಂಡತಿ ಒಳ್ಳೆ ಹೆಂಡ ಸಿಗಬೇಕಾಗಿತ್ತು ಅಂದ್ರೆ ಗಂಡ ಪುಣ್ಯ ಮಾಡಿರಬೇಕು. ಗಂಡಗ ಹೆಂಡತಿ ಚಲೋ ಸಿಗಬೇಕಾಗಿತ್ತು ಅಂದ್ರೆ ಗಂಡ ಪುಣ್ಯ ಮಾಡಿರಬೇಕು. ಗಂಡ ಹೆಂಡರಿಗೆ ಒಳ್ಳೆ ಮಗ ಹುಟ್ಟಬೇಕಾಗಿತ್ತು ಅಂದ್ರೆ ಗಂಡ ಹೆಂಡತಿ ಪುಣ್ಯ ಮಾಡಿರಬೇಕು. ಅಂದಾಗ ಮಕ್ಕಳು ಚಲೋ ಹುಡ್ತಾವ. ಇದು ಎಲ್ಲ ಚಲೋ ಇತ್ತು ಅಂತಂದ್ರೆ, ಪೂರ್ವ ಜನ್ಮದ ಸುಕೃತ ನಮಗಾಗಿತ್ತು ಅಂದ್ರೆ, ಪೂರ್ವ ಜನ್ಮದ ಪುಣ್ಯ ನಮಗಾಗಿತ್ತು ಅಂದ್ರೆ ಒಬ್ಬ ಒಳ್ಳೆಯ ಗುರು ಸಿಗ್ತಾನ, ಒಬ್ಬ ಒಳ್ಳೆಯ ಗುರು ಸಿಗ್ತಾನ. ಉದಾಹರಣೆಗಾಗಿ ಇಟ್ಟೇ ವಿಚಾರ ಮಾಡ್ರಿ. ಬಜಾರ್ದಾಗ ಹೋಗ್ತೀರಿ ನೀವು, ಬಜಾರ್ದೊಳಗೆ ಹೋದಾಗ ಏನ್ ತಗೊಂತೀರಿ? ಬಾಳೆಹಣ್ಣು ತಗೊಂತೀರಿ, ಹೌದಾ? ಬಾಳೆಹಣ್ಣು ತಗೊಂತೀರಿ. ಆ ಬಾಳೆಹಣ್ಣು ಅಥವಾ ಸೇಬು ಹಣ್ಣು ಅಥವಾ ಯಾವುದೋ ಒಂದು ಹಣ್ಣು ತಗೊಂತೀರಿ. ಆ ಹಣ್ಣು ತಗೋಬೇಕಾದ್ರೆ ಬೇಡ, ನಿಮ್ಮ ದೃಷ್ಟಿಯೊಳಗೆ ಹೇಳಬೇಕಂದ್ರೆ ಕಾಯಿಪಲ್ಯ ತರಕ್ ಹೋಗಿರ್ತೀರಿ. ಡಿಗ್ಗಿಗಟ್ಲೆ ಚೀಲಗಟ್ಲೆ ಬದನೆಕಾಯಿ ಹಾಕಿರ್ತಾನೆ, ಚೀಲಗಟ್ಲೆ ಗಜರಿಕಾಯಿ ಹಾಕಿರ್ತಾನೆ, ಸೌತಿಕಾಯಿ ಹಾಕಿರ್ತಾನೆ, ಚೀಲಗಟ್ಲೆ ಇರ್ತಾವ. ಆ ಚೀಲಗಟ್ಲೆ ಇದ್ದ ಸೌತಿಕಾಯಿ ಗಜರಿಕಾಯಿ ಡಿಗ್ಗಿ ಮುಂದೆ ಕುತ್ಕೊಂಡು ಏನು ಮಾಡ್ತೀರಿ? ಹುಡುಕತ್ತೀರಿ, ಹೌದಾ? ಹುಡುಕ್ತೀರೇ ಇಲ್ಲ? ಖರೆ ಹೇಳ್ರಿ, ಹುಡುಕ್ತೀರೇ ಇಲ್ಲ? ಅವೆಲ್ಲ ಸೌತಿಕಾಯಿನೇ ಇರ್ತಾವಿಲ್ಲ. ಆದ್ರೂ ನೀವೇನು ಹುಡುಕತ್ತೀರಿ? ಒಳ್ಳೆಯದು ಹುಡುಕ್ತೀರಿ, ಹೌದಾ? ಮುಂಜಾನೆ ತರ್ತೀರಿ, ಸಂಜೆಗೆ ಒಣಗಿ ಹೋಗುವಂತ ವಸ್ತು ಮುಂಜಾನೆ ತಂದು ಸಂಜೆಗೆ ಅದನ್ನ ಕೊಳತು ಹೋಗುವಂತ ವಸ್ತುವನ್ನ ಕೇವಲ ಒಂದು ದಿನಕ್ಕಾಗಿ ನೀವು ಹುಡುಕತ್ತೀರಿ ಅಂದಾಗ ನಮ್ಮ ಜೀವನ ಪರ್ಯಂತರ ಉದ್ಧಾರ ಮಾಡುವಂತ ಗುರು, ನಮ್ಮ ಜೀವನ ಪರ್ಯಂತರ ಉದ್ಧಾರ ಮಾಡುವಂತ ಗುರುವಿನ ಹುಡುಕಿರಲ್ಲ, ಅದು ಸಿದ್ಧಲಿಂಗ ಮಹಾಸ್ವಾಮಿಗಳು. ಸುಮ್ಮನೆ ಸಿಗಲ್ರಿ. ನಮ್ಮ ಅಜ್ಜಾರು, ನಾನು ನಮ್ಮ ಅಜ್ಜಾರ ಸಾನ್ನಿಧ್ಯದೊಳಗೆ ಇದ್ದಿದ್ದು ಎಷ್ಟು ವರ್ಷ ಅಂದ್ರೆ 42 ವರ್ಷ. ನಾನು ಸಣ್ಣವಿದ್ದೆ. ನಾನು ನಮ್ಮ ಗುರುಗಳು ಹೇಳಿದ್ರು, ಹಿಂದಿನ ದುದನಿಯ ಪೂಜ್ಯರ ಸೇವಾದೊಳಗೆ ನಾ ಇದ್ದಾವ. ಆ ಕಾಲದೊಳಗೆ ನಮ್ಮ ಪೂಜ್ಯರ ಸೇವಾನೂ ಕೂಡ ನಾನು ಮಾಡೀನಿ. ಈ ಗ್ರಾಮದೊಳಗೆ ಬಹಳ ವರ್ಷದ ಹಿಂದೆ ನಾನು 8-10 ದಿವಸ ಅಜ್ಜಾರು ಹಿಂದಿನ ದುದನಿಯ ಪೂಜ್ಯರು ಅಂದ್ರೆ ಇವತ್ತಿನ ನಿಂಬಾಳದ ಪೂಜ್ಯರ ಆಶ್ರಯದೊಳಗೆ ಇದ್ದವ್ರು ನಾವು. ಆ ಸಂದರ್ಭದೊಳಗೆ ಅಜ್ಜಾರ ಸೇವಾ ಮಾಡಿದ್ರು. ನಿಮ್ಮ ಅಜ್ಜಾರು ಎಂಥವ್ರು ಅದಾರ ಅಂತ ಕೇಳಿದ್ರೆ ಸುಮ್ಮನೆ ಹೇಳ್ತೀನಿ ನಾನು. ಅವ್ರು ಹೇಳಿದ್ರೆ ಮತ್ತೆ ನನ್ನ ಬಡಿಗೆ ತಗೊಂತಾರ ಅವ್ರು. ಒಬ್ಬ ಪೂಜಾವಂತ ವ್ಯಕ್ತಿ ಸ್ವಾಮಿ ಹತ್ರ ಏನಿರ್ತದ ಅನ್ನೋದು ಹೇಳ್ತೀನಿ ನಿಮಗೆ. ನಾವೆಲ್ಲ ಶಿವಯೋಗ ಮಂದಿರದೊಳಗೆ ಅಭ್ಯಾಸ ಮಾಡುವ ಕಾಲಕ್ಕೆ ಅಜ್ಜಾರ ಆಗಾಗ ಬರ್ತಿದ್ರು. ಆಗಾಗ ಬಂದು ಮರಿಗಳಿಗೆ ಪ್ರಸಾದ ಮಾಡಿಸೋದು. ಯಾಕಂದ್ರೆ ಇದು ನಿಡೋಣಿ, ಇಲ್ಲಿ ಹೇಳಬೇಕಾಗ್ಯದ. ನೀಡು ಓಣಿ ನಿಡೋಣಿ, ನೀಡುವ ಓಣಿ ನಿಡೋಣಿ, ನೀಡುವ ಓಣಿ ನಿಡೋಣಿ. ಏನು ನೀಡುತ್ತದ? ಅನ್ನ ನೀಡ್ತದ, ಜ್ಞಾನ ನೀಡ್ತದ, ಸಂಪತ್ತು ನೀಡ್ತದ, ಹೃದಯದ ಪ್ರೀತಿ ನೀಡ್ತದ. ಅದಕ್ಕೆ ಇದು ನಿಡೋಣಿ. ಸುಮ್ಮನೆ ನಮ್ಮ ಅಜ್ಜಾರು ಸಿದ್ಧಲಿಂಗಪ್ಪ ಅವ್ರು ಇಲ್ಲಿ ಇಲ್ರಿ. ನಿಮ್ಮಲ್ಲಿ ಏನದ ಅಂತ ಕೇಳಿದ್ರೆ ಪ್ರೀತಿ ಅದ, ಪ್ರೀತಿ ಅದ, ಅಂತಃಕರಣದ ಕಾಳಜಿ ಅದ. ಅದು ಕಡಿಮೆ ಆಗ್ಯದ ಈಗೆಲ್ಲ, ಎಲ್ಲ ಕಡೆ ಕಡಿಮೆ ಆಗ್ಯದ. ಗಂಡ ಹೆಂಡನ ಮ್ಯಾಗ ಪ್ರೀತಿ ಇಲ್ಲ, ಹೆಂಡತಿ ಗಂಡನ ಮ್ಯಾಗಿಲ್ಲ, ಮಕ್ಕಳದು ತಂದೆ ತಾಯಿ ಮ್ಯಾಗಿಲ್ಲ, ತಂದಿದು ಮಕ್ಕಳ ಮೇಲೆ ಇಲ್ಲ, ವ್ಯಾಪಾರಿದು ಗಿರೇಕಿ ಮ್ಯಾಗಿಲ್ಲ. ವಿಶ್ವಾಸ ಕಡಿಮೆ ಆಗ್ಯದ. ಆದ್ರೆ ನಿಡೋಣಿ ಗ್ರಾಮದೊಳಗ ವಿಶ್ವಾಸಕ್ಕೆ ಏನೂ ಕೊರತಿಲ್ಲ ಅಂತ ಸಿದ್ಧಲಿಂಗಪ್ಪಗಳು ಅದಾರ. ಸಿದ್ಧಲಿಂಗಪ್ಪಗಳು ಶಿವಯೋಗ ಮಂದಿರಕ್ಕೆ ಬಂದಾಗ ಆದ ಘಟನೆ ಹೇಳ್ತೀನಿ ನಿಮ್ಗೆ. ಎಲ್ಲರೂ ನಾವೆಲ್ಲ ಮರದೇವರಿದ್ದಾಗ ಬಂದರು, ದೇವರು ದೇವರು ಪ್ರಸಾದ ನಾಳೆಗೆ ನಾವು ಮಾಡಿಸ್ತೀವಿ, ಏನು ಮಾಡಿಸೋದು ಏನು ಮಾಡಿಸೋದು ಅಂತ ಕೇಳೋದು. ನಾವೆಲ್ಲ ಮಕ್ಕಳ್ರಿ, ನಮಗೆ ತಂದೆ ತಾಯಿ ಅಂದ್ರೆ ಅಪ್ಪವ್ರೆ, ದೊಡ್ಡ ದೊಡ್ಡ ಅಪ್ಪಗಳು ಅಲ್ಲಿ ಯಾರು ಕಲ್ತು ಹೋಗಿರ್ತಾರ ಅವರೇ ತಂದೆ ತಾಯಿ ಅಂತ ನಮ್ಮ ಕುಮಾರೇಶ್ವರರ ಪದ್ಧತಿ. ಅವಾಗ ಅದರ ನಮ್ಗೆ ರಸಬೋಳಿ ಮಾಡಿಸ್ರಿ. ರಸಬೋಳಿ ಅಂದ್ರೆ ನಿಮ್ಗೆ ಗೊತ್ತಾಗಲ್ಲ, ಚಪಾತಿ ಮಾಡಿ ಚಕ್ಕೋಲಿ ಅಂತೀರಲ್ರಿ, ಹಾಂ, ಬೆಲ್ಲದ್ದು ಬೆಲ್ಲ ಹಾಕಿ ಚಪಾತಿ, ಹಾಂ, ಅದಕ್ಕೆ ರಸಬೋಳಿ ಅಂತಾರೆ. ಆ ರಸಬೋಳಿ ಮಾಡಿಸ್ರಿ ಅಂದ ಕೂಡಲೇ ಆತು ನಾಳೆಗೆ ಮಾಡಿಬಿಡ್ರಿ ದೇವರು ಅಂತಂದ್ರು. ಅಂದ ಮ್ಯಾಗ ಎಲ್ಲ ಆತು, ಅಡಿಗೆ ರೆಡಿ ಆತು, ಎಲ್ಲ ಆತು. ನಾವೆಲ್ಲ ಇದ್ದೆವು ಅಜ್ಜಾರ, ನಾವೆಲ್ಲ ಅಡಿಗೆ ರೆಡಿ ಆತು. ಇನ್ನೇನು ಪ್ರಸಾದ ನೀಡಕ್ಕೆ ಎಲ್ಲ ಪದ್ಧತಿ ಪ್ರಕಾರ ಆಗಬೇಕು, ಪೂಜ್ಯರ ಪೂಜೆ ಆಗಬೇಕು, ಆಮೇಲೆ ಅಭಿಷೇಕ ಆಗಬೇಕು, ಅವೆಲ್ಲ ಲಿಂಗ ಪೂಜೆ ಆಗಬೇಕು, ಆದಮೇಲೆ ಪಾದ ಪೂಜೆ ಆಗಬೇಕು, ತದನಂತರ ಪಾದೋದಕ ಆಗಬೇಕು. ಇದೆಲ್ಲ ಆದ ಮೇಲೆ ಒಬ್ಬರು ದೇವರು ಬಂದು ಕೇಳಿದ್ರು, ಅಜ್ಜರ ತುಪ್ಪಿಲ್ರಿ ಅಂತ. ಇದಾದ ಘಟನೆ ಹೇಳಾಕತ್ತೀನಿ ನಿಮ್ಗೆ. ತುಪ್ಪಿಲ್ರಿ ಅಂತ. ತುಪ್ಪಿಲ್ರಿ ಅಂದ್ರೆ ನಮ್ಮ ಅಜ್ಜಾರು ಏನು ಮಾಡಿದ್ರು, ಹೌದಲ್ಲ ತುಪ್ಪಲ್ಲ, ಹೌದು ನೋಡು ಮರ್ತು ಬಿಟ್ಟಿನಿ ನೋಡೋದು, ಹೌದು ನೋಡೋದು ತುಪ್ಪ ಮರ್ತು ಬಿಟ್ಟಿನಿ ದೇವ್ರು, ಇಲ್ಲಿ ಎಲ್ಲಾರು ಸಿಗ್ತದೇನ್ರಿ ಅದು ಬುದ್ಧಿ? ಇಲ್ಲಿ ಎಲ್ಲಿ ಸಿಗುತ್ತದ್ರಿ ಬುದ್ಧಿ, ಮತ್ತೆ ಹೊರಗಿಂದ ತರಬೇಕಾಗ್ತದ. ತುಪ್ಪ ಇತ್ತು, ಖಾಲಿ ಆಗೈತಿ. ಅವಾಗ ಸುಮ್ಮನೆ ಮನುಷ್ಯನೊಳಗೆ ತಮ್ಮ ಹೃದಯ ಮುಟ್ಕೊಂಡು ಲಿಂಗನ ಮುಟ್ಕೊಂಡು ಅಂತಾರೆ, ಲಿಂಗಯ್ಯ ಲಿಂಗಯ್ಯ ಮರದೇವ್ರಿಗೆ ತುಪ್ಪಿಲ್ಲಪ್ಪ, ಮೈ ಹೆಂಗೆ ಮಾಡೋದು ಅಂದು ಕೊನೆಗೆ ಏನೋ ಗೊತ್ತಿಲ್ಲ, ನಾವು ಒಂದು 3-4 ಜನ ಮರದೇವರಿದ್ರು. ಆ ಮರದೇವ್ರಿಗೆ ಅಂದ್ರು ತುಪ್ಪ ಬರಾಕತ್ತೈತಿ, ತುಪ್ಪ ಬರಾಕತ್ತೈತಿ ಅಂದ್ರು. ಬುದ್ಧಿ ಎಲ್ಲಿದ ಬರ್ತದ ಈಗ ಸದ್ಯ ನಾವೆಲ್ಲ ಎಡಿ ಆಗಬೇಕು ಮತ್ತು ತುಪ್ಪ ಬರ್ತದೆ, ಎಲ್ಲಿದ ತುಪ್ಪ ಬರಾಕತ್ತೈತಿ ಬರ್ತದ, ನೀವು ಸುಮ್ಮನೆ ಚಾಲು ಮಾಡಿಬಿಡ್ರಿ, ಎಡಿ ಮಾಡಿಬಿಡ್ರಿ, ತುಪ್ಪ ಬರ್ತದ, ಪ್ರಸಾದ ನೀವು ಎಡಿ ಮಾಡ್ರದಾಗ ತುಪ್ಪ ಬರ್ತದಂತ. ಇದಾದ ಹಕ್ಕಿಕತ್ ಹೇಳಕತ್ತೀನಿ, ನಾನೇನು ಕತಿ ಕನಸು ಹೇಳಕತ್ತಿಲ್ಲ. ಶರಣಪ್ಪನ ಪುರಾಣ ಕೇಳಿರಿ, ಅದಾದ ಹೋದ ಪವಾಡ ಇದು. ನಾನು ಎಲ್ಲಿ ಕೂತಿರ್ದೇವಲ್ಲ ಜೀವಂತವಾಗಿ ನೋಡಿರ್ತಕ್ಕಂಥದ್ದು ಹೇಳಾಕತ್ತೀನಿ ನಾನು, ಜೀವಂತವಾಗಿ ನೋಡಿದ ಹೇಳಕತ್ತೀನಿ. ತುಪ್ಪ ಬರಾಕತ್ತದ ಅಂತಂದು ಕೂಡಲೇ ನಾವಂದೆವು, ಯಾರು ತರ್ಬೇಕ್ರಿ ಈಗ್ರಿ ಬುದ್ಧಿ ಅಂತ. ದೇವ್ರು ನೀವು ನೀಡ್ರಿ, ಎಡಿ ಮಾಡ್ರಿ, ಎಡಿ ಮಾಡ್ರಿ ಅಂತ. ನಾವೆಲ್ಲ ಎಡಿ ಮಾಡಿದೆವು. ನಿಜಕ್ಕೂ ಕೂಡ ಹೇಳ್ತೀನಿ, 2 kg ತುಪ್ಪ ಒಂದು ಕಿಟ್ಟಿಯೊಳಗೆ ಹಾಕ್ಕೊಂಡು ಒಬ್ಬ ಬಾಗಲಕೋಟೆಯಿಂದ ಬಂದ. ಬಾಗಲಕೋಟೆಯಿಂದ ಬಂದು ಅವ ಏನು ಹೇಳ್ತಾನಂತ ಕೇಳಿದ್ರೆ, ಎರಡೇ ಮಠದ ಅಪ್ಪಗಳು ಸಿದ್ಧಲಿಂಗ ಸ್ವಾಮಿಗಳು ಇಲ್ಲಿ ಅದಾರೇನ್ರಿ ಅಂತ. ಇದಾದ ಆದ ಘಟನೆ ಹೇಳಾಕತ್ತೀನಿ. ಎರಡೇ ಮಠದ ಅಪ್ಪಗಳು ಸಿದ್ಧಲಿಂಗ ಸ್ವಾಮಿಗಳು ಇಲ್ಲಿ ಅದಾರೇನ್ರಿ? ಅವರು ಮೊನ್ನೆ ನನಗೆ ಸಿಕ್ಕಿದ್ರಿ, ಮತ್ತು ಶಿವಮಂದಿರಕ್ಕೆ ಬರ್ತೀನಿ ಬಾ ಅಂತ ಹೇಳಿದ್ರು, ನನಗೆ ಬರೋಕ್ಕಾಗಿರ್ಲಿಲ್ಲ, ಅದಕ್ಕೆ ಈಗ ಬಂದೀನ್ರಿ ಅಂದ. ಅವ್ರು ಯಾವಾಗ ಹೇಳ್ಯಾರು, ಇವ ಯಾವಾಗ ಬರ್ತಾನೋ ಗೊತ್ತಿಲ್ಲ. ಆದರೂ ಸಿದ್ಧಲಿಂಗ ಅಪ್ಪಗಳು ಏನು ಸ್ಮರಣೆ ಮಾಡ್ಯಾರ, ಏನು ಅವರ ಒಂದು ಸಂಕಲ್ಪ ಏನದ, ಮರದೇವರಿಗೆ ತುಪ್ಪಿಲ್ಲ ಅಂತಂದು ಕೂಡಲೇ ಬಾಗಲಕೋಟೆಯಿಂದ ತುಪ್ಪ ಅಪ್ಪಗಳಿಗೆ ಗೊತ್ತಿಲ್ಲ, ಅವ ಯಾರನ್ನೋದು ಗೊತ್ತಿಲ್ಲ. ಆದ್ರೆ ಸಿದ್ಧಲಿಂಗ ಅಪ್ಪಗಳು ಏನು ಮಾಡ್ಯಾರ, ಸಂಕಲ್ಪ ಮಾಡ್ಯಾರ, ಆ ಸಂಕಲ್ಪವನ್ನ ಪರಮಾತ್ಮ ಸಿದ್ಧಲಿಂಗ ಮಹಾಸ್ವಾಮಿಗಳು ಸ್ವರೂಪದೊಳಗ ನಮಗೆಲ್ಲ ತುಪ್ಪ ಎಡೆ ಮಾಡಿದ್ರೆ ಶಿವಯೋಗ ಮಂದಿರದೊಳಗ ಆದ ಸತ್ಯ ಘಟನೆ ಹೇಳುತ್ತೆ. ಯಾಕಂದ್ರೆ ಒಬ್ಬ ಪೂಜಾವಂತ ಸ್ವಾಮಿ, ಒಬ್ಬ ಪೂಜಾವಂತ ವ್ಯಕ್ತಿ ಯಾರ ಸಲುವಾಗಿ ಮಾಡ್ಬೇಕವರು? ತ್ರಿಕಾಲಲಿಂಗ ಪೂಜಾ ಮಾಡ್ತಾರ ಅಪ್ಪಗಳು. ತ್ರಿಕಾಲಲಿಂಗ ಪೂಜಾ ಯಾರ ಸಲುವಾಗಿ ಮಾಡಬೇಕು? ಏನು ಹೆಂಡ್ರದವ, ಮಕ್ಕಳದವ, ಹಿಂದೆ ಕೊಡೋದದ, ತಗೊಳ್ಳೋದದ, ಬೇಡ, ಎಷ್ಟು ಗಳಿಸಿ ಯಾರಿಗೆ ಇಡಬೇಕು ನಾವು?
ಯಾರಿಗಿಡಬೇಕು? ಅದೆಲ್ಲವೂ ಪೂಜ್ಯರ ಮಾಡುವಂಥ ತಪಸ್ಸಿನ ಫಲ, ಪೂಜ್ಯರ ಮಾಡುವಂಥ ಲಿಂಗ ಪೂಜೆದ ಫಲ, ಅದು ಎಲ್ಲ ಈ ನಿಡೋಣಿ ಊರದ ಗ್ರಾಮಕ್ಕೇ ಸಿಗುತ್ತದೆ, ನಮ್ಮ ಮಕ್ಕಳಿಗೇ ಸಿಗುತ್ತದೆ. ಎಲ್ಲಿ ಮಹಾತ್ಮರು ಇರ್ತಾರೆ, ಎಲ್ಲಿ ಸತ್ಪುರುಷರಿರ್ತಾರೆ, ಅಲ್ಲಿ ಮಳಿ ಬೆಳಿ ಚೆನ್ನಾಗಿ ಬರ್ತದೆ, ಕಷ್ಟಗಳಿರಲ್ಲ, ದುಃಖಗಳಿರಲ್ಲ, ದಾರಿದ್ರ್ಯ ಇರಲ್ಲ. ಅದು ಯಾಕಿರಲ್ಲ ಅಂತ ಕೇಳಿದ್ರೆ, ಒಬ್ಬ ತಪಸ್ವಿಗಳು ದಿನನಿತ್ಯಲೂ ಕೂಡ ಆ ಊರೊಳಗೆ ಕೂತುಕೊಂಡು ಪೂಜಾ ಮಾಡಿದ ಪ್ರತಿಫಲ ಎಲ್ಲರಿಗೂ ಕೂಡ ಅದು ಫಲ ತಟ್ಟುತ್ತದೆ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳಿ, ಸಿದ್ಧಲಿಂಗ ಮಹಾಸ್ವಾಮಿಗಳು ಅವರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ, ಎಷ್ಟು ಹೇಳಿದ್ರು ಕಡಿಮೆನೆ. ಭಾಳ ಮುಗ್ಧರು ಅವರು, ಭಾಳ ಮುಗ್ಧರು. ಎಷ್ಟು ಮುಗ್ಧರು ಅಂತ ಕೇಳಿದ್ರೆ, ಮಕ್ಕಳು ಏನಿರ್ತಾವಲ್ಲ, ಸಣ್ಣ ಸಣ್ಣ ಮಕ್ಕಳು, 3-4 ವರ್ಷದ ಮಕ್ಕಳು, 3-4 ವರ್ಷದ ಮಕ್ಕಳು ಎಷ್ಟು ಅವು ಮುದ್ದು ಮುದ್ದಾಗಿರ್ತಾವಲ್ಲ, ಅಷ್ಟೇ ನಮ್ಮ ಸಿದ್ಧಲಿಂಗ ಮಹಾಸ್ವಾಮಿಗಳು ನಿಡೋಣಿಯ ಅಪ್ಪಗಳು ಸಣ್ಣ ಮಗು ಇದ್ದಂಗೆ, ಸಣ್ಣ ಮಗು ಇದ್ದಂಗೆ. ಸಣ್ಣವರು ಬರಲಿ, ದೊಡ್ಡವರು ಬರಲಿ, ಹಿರಿಯರು ಬರಲಿ, ಕಿರಿಯರು ಬರಲಿ, ಭಾಳ ಪ್ರೀತಿಯಿಂದ ಅವ್ರನ್ನ ಹೆಗಲ ಮ್ಯಾಗ ಕೈ ಹಾಕಿ, ತಲೆ ಮ್ಯಾಲೆ ಕೈ ಇಟ್ಟು ಪ್ರೀತಿಯಿಂದ ಅವರ ಆಶೀರ್ವಾದ ಮಾಡಿದ್ರು ಅಂದ್ರೆ ಎಂದೂ ಆಶೀರ್ವಾದ ಸುಳ್ಳಾಗಿಲ್ಲ, ಸುಳ್ಳಾಗಂಗಿಲ್ಲ. ಭಾಳ ಯಾಕಾಗಲ್ಲ ಅಂತ ಕೇಳಿದ್ರೆ, ಕಪ್ಪನಹಳ್ಳಿ ರುದ್ರಮುನಿ ಸ್ವಾಮಿಗಳು ಅಂತ ಹೇಳಿ ದೊಡ್ಡ ತಪಸ್ವಿಗಳು. ಆ ಕಪ್ಪನಹಳ್ಳಿ ರುದ್ರಮುನಿ ಸ್ವಾಮಿಗಳ ಅಂತಃಕರಣ ಆಶೀರ್ವಾದ ನಮ್ಮ ಪೂಜ್ಯರ ಮೇಲೆ ಆಗಿದೆ. ದೊಡ್ಡ ದೊಡ್ಡ ಮಹಾತ್ಮರು ಗೊಗ್ಗೆಳ್ಳಿ ಅಂತ ಸ್ವಾಮಿಗಳ ಆ ಮಾರ್ಗದರ್ಶನದೊಳಗೆ ನಡೆದಂಥ ಪೂಜ್ಯರಾಗಿದ್ದಾರೆ. ಹುಬ್ಬಳ್ಳಿಯ ಗಂಗಾಧರ ಜಗದ್ಗುರುಗಳು ಶಿವಯೋಗಿಗಳ ಆಶೀರ್ವಾದ ಅಜ್ಜರ ಮೇಲೆ ಆಗಿದೆ. ಹಾನಗಲ್ಲ ಗುರು ಕುಮಾರ ಶಿವಯೋಗಿಗಳ ಅಂತಃಕರಣ ಆಶೀರ್ವಾದ ಆಗಿದೆ. ಆ ನಿಟ್ಟಿನೊಳಗ ಪೂಜ್ಯರು ನಮ್ಮೆಲ್ಲರಿಗೂ ಕೂಡ ಎಷ್ಟು ಎತ್ತರ ಮಟ್ಟದಾಗ ಅದ ಅಂತ ಕೇಳಿದ್ರೆ, ಆ ಪರಮಾತ್ಮನ ಸ್ವರೂಪದೊಳಗೆ ಅದಾರಂದರೂ ಕೂಡ ಕಡಿಮೆ ಆಗಲಿಕ್ಕಿಲ್ಲ. ಅವರೇ ನಿಜವಾದ ನಮ್ಗೆ ನಮ್ಮ ಭಾಗದ ಈ ನಡೆದಾಡುವಂಥ ದೇವರು ಯಾರಾದರೂ ನಮ್ಮ ಸ್ವಾಮಿಗಳಲ್ಲಿ ಇದ್ರೆ, ಸ್ವಾಮಿಗಳು ನಾವೆಲ್ಲ ಭಾಳ ಬಂದಿದ್ದೆವು. ಆಕಾಶದೊಳಗೆ ಚಂದ್ರ ಏಸ್ ಅದಾರ್ರಿ, ಚಂದ್ರ ಏಸ್ ಮಂದಿ ಅದಾರ, ನಕ್ಷತ್ರಗಳದಾವ, ಭಾಳಷ್ಟು ನಕ್ಷತ್ರಗಳ ನಾವು ನೋಡ್ತೇವೆ. ಚಂದ್ರ ಒಬ್ಬನೇ. ಹಂಗ ನಮ್ಮಂಥ ಸ್ವಾಮಿಗಳು ನಕ್ಷತ್ರ ಸ್ವರೂಪದಲ್ಲಿ ಎಷ್ಟೋ ಮಂದಿ ಅದಾರ. ಆದ್ರೆ ಚಂದ್ರ ಸ್ವರೂಪದಲ್ಲಿ ಅತ್ಯಂತ ಪ್ರೀತಿಯಿಂದ, ಕಾಳಜಿಯಿಂದ, ಸಮಾಜದ ಅತ್ಯಂತ ಪ್ರೀತಿಯಿಂದ ಕಾಣುವಂಥ ಸ್ವಾಮಿಗಳು ಯಾರಾದ್ರೂ ಇದ್ರೆ ಅವರು ನಿಡೋಣಿಯ ಸಿದ್ಧಲಿಂಗ ಮಹಾಸ್ವಾಮಿಗಳು ಒಬ್ಬರು. ಅಂತ ನಿಡೋಣಿಯ ಸಿದ್ಧಲಿಂಗ ಮಹಾಸ್ವಾಮಿಗಳ ಕೃಪಾಶೀರ್ವಾದ ನಿಮಗೂ ನಮಗೂ ಸದಾವಕಾಲ ಇರಲಿ, ಅವರ ಮಾರ್ಗದರ್ಶನ ಸದಾವಕಾಲ ನಮ್ಮ ಮೇಲೆ ಇರಲಿ ಅಂತ ಪೂಜ್ಯರ ಮಾರ್ಗದರ್ಶನ ಯಾವಾಗಲೂ ನಮ್ಮ ಮನೆತನದ ಮ್ಯಾಗಾಗಲಿ, ನಮ್ಮ ಮಕ್ಕಳ ಮ್ಯಾಗಾಗಲಿ, ಈ ನಮ್ಮ ಪ್ರಾಂತದ ಮೇಲೆ ಆಗಲಿ, ನಮ್ಮಂಥ ಸ್ವಾಮಿಗಳ ಮೇಲೆ ಅವರ ಅಂತಃಕರಣ ಆಶೀರ್ವಾದ ಸದಾವಕಾಲ ಅದು ನಿರಂತರವಾಗಿ ಅದು ಎಂದೂ ಆರದೆ ಬತ್ತದೆ ಇರುವಂಥ ಒಂದು ರಸ ನಮ್ಮ ಮೇಲೆ ಅಂತಃಕರಣ ಕೃಪಾರಸ ಹರಿಲಿ ಎನ್ನುವಂಥ ಮಾತನ್ನು ಪೂಜ್ಯರ ಪಾದದೊಳಗೆ ಅರಿಕೆ ಮಾಡಿಕೊಂಡು, ಪೂಜ್ಯರು ಆಗಾಗ ನನಗೆ ಭಾಳ ವರ್ಷದಿಂದ ಹೇಳಾಕತ್ತಿದ್ರು, ನನಗೆ ಬರ್ಲಿಕ್ಕಾಗಿಲ್ಲ.
ಪೂಜ್ಯರ ಪಾದದೊಳಗೆ ನಾನು ಶತಕೋಟಿ ನಮನಗಳೊಂದಿಗೆ ನಾನು ಭಿನ್ನ ಮಾಡ್ಕೊತೀನಿ. ಯಾಕಂದ್ರೆ ನಾನು ಸ್ವಲ್ಪ ಸಣ್ಣ ಮಠದ ಸ್ವಾಮಿ, ನಾನು ಕೆಲಸದ ಒತ್ತಡಗಳು ಭಾಳ, ನಾವೆಲ್ಲ ಸ್ವಲ್ಪ ಯಂತ್ರ ಮಂತ್ರ ಮಾಡುವ ಮಂದಿ ನಾವು, ಅದಕ್ಕಾಗಿ ನಮಗೆ ಬಿಡು ಸಿಗಲಿಲ್ಲ. ಹಿಂಗಾಗಿ ಹೋದ ಸಾರಿನೇ ನಾನು ಅರ್ಧ ಹಾದಿಗೆ ಬಂದು ಮತ್ತೆ ಹೋದೆ. ಅದು ಪೂಜ್ಯರ ಆಶೀರ್ವಾದ, ಎರಡು ಕಣ್ಣಿನ ಕೃಪಾದೃಷ್ಟಿ ಅವು ಇರ್ತಾವ ನೋಡ್ರಿ. ಕಣ್ಣುಗಳು ಏನಿರ್ತಾವ ಬೇರೆ ಬೇರೆ ಇರ್ತಾವ. ನಿಮ್ಮನೆ ಕಣ್ಣು ಇರ್ತಾವ, ಒಮ್ಮೆ ಕೆಕ್ಕರ ಗಣ್ಣಿಲೆ ನೋಡ್ತೀರಿ, ಒಮ್ಮೆ ವಾರ ಗಣ್ಣಿಲೆ ನೋಡ್ತೀರಿ, ಒಮ್ಮೆ ಶೀದಾ ಗಣ್ಣಿಲೆ ನೋಡ್ತೀರಿ, ಹೌದಲ್ಲ? ಇರ್ತಾವಿಲ್ರಿ ಕಣ್ಣುಗಳು. ಆ ಕಣ್ಣುಗಳು ಯಾವ ಬೇಡ, ನಮ್ಗೆ ಅಂತಃಕರಣದ ಕೃಪಾದೃಷ್ಟಿ, ಪೂಜ್ಯರ ಕೃಪಾದೃಷ್ಟಿ ನಮ್ಮ ಮೇಲೆ ನಿಮ್ಮ ಮೇಲೆ ಸದಾವಕಾಲ ಇರಲಿ ಅಂತೇಳಿ ಬೇಡ್ತಾ ಪೂಜ್ಯರು ಯಾವಾಗ ಆದೇಶ ಮಾಡ್ತಾರೆ ನಾನು ಮತ್ತೆ ಅವರ ಸೇವಾ ಮಾಡ್ಲಿಕ್ಕೆ ಸದಾವಕಾಲ ನಾನು ಸನ್ನದ್ಧಾಗಿದ್ದೀನಿ. ನಾಳೆಗೆ ಅಮಾಶ್ ಇರೋಣದ್ರಿಂದ ಪೂಜ್ಯರ ಪಾದಕ್ಕೆ ಇನ್ನೊಮ್ಮೆ ಪ್ರಣಾಮ ಮಾಡಿಕೊಂಡು ನಮ್ಮ ನಡಿಬೇಕಲ್ರಿ, ಇಲ್ಲಾಂದ್ರೆ ನೀವು ಬಿಡಂಗಿಲ್ಲ, ನೀವು ಬಿಡಂಗಿಲ್ಲ. ಅದಕ್ಕೆ ಪೂಜ್ಯರು ಶಿಟ್ಟಾದ್ರೆ ನಡೀತದೆ, ನೀವು ಶಿಟ್ಟಾದ್ರೆ ನಡೆಯಂಗಿಲ್ಲ. ಏನೆಲ್ಲ ಬಂದು ಬಿಡ್ತಾವ ಒಳಗಿನೆಲ್ಲ ಹೊರಗೆ, ಬೇಗಳುಗಳು ಏನು ಇರ್ತಾವ ಆ ಬೇಗಳುಗಳೆಲ್ಲ ನನ್ನ ಪಾಲಿಗೆ ಬರಬಾರ್ದು. ಅದಕ್ಕೆ ಅಜ್ಜಾರ ಬೈದ್ರೆ ಎರಡು ಬೆತ್ತ ತೊಗೊಂಡು ಹೊಡೆದ್ರು ಕೂಡ ಅದು ಆಶೀರ್ವಾದ ಇರ್ತದೆ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳಿ, ನನಗೆ ಇಲ್ಲಿ ತನಕ ಬಂದು ಎರಡು ತೊದಲು ನುಡಿಗಳನ್ನು ಆಡಲಿಕ್ಕೆ ಪೂಜ್ಯರ ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕೆ ಪೂಜ್ಯರ ಮೇಲೆ ಅನಂತ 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 ಶತಕೋಟಿಯ ಪ್ರಣಾಮಗಳನ್ನು ಸಲ್ಲಿಸಿ ಅವರ ಆಶೀರ್ವಾದ ನಿರಂತರವಾಗಿ ನಮ್ಮ ಮೇಲೆ ಇರಲಿ. ನಮ್ಮ ಮಸೂತಿ ಅಪ್ಪಗಳು ನಾವೆಲ್ಲ ಗೆಳೆಯರಿ, ಮಸೂತಿ ಅಪ್ಪಗಳು ನಾವು ಗೆಳೆಯರು, ನಾವೆಲ್ಲ ಭಾಳ ಪ್ರೀತಿಯಿಂದ ನಾವು ಸಾಧಾರಣ 70 ಜನ ಇದ್ದೆವು. 70 ಜನ ಎಲ್ಲ ಮಠಾಧಿಪತಿಗಳಾಗಿದ್ದು ಒಂದು 4 ಮಂದಿ ಹೋಗ್ಯಾರ್ರಿ, 4 ಮಂದಿ ಹೋಗ್ಯಾರ ಅವರು. ಹಾಂ ಅಷ್ಟೇ ಅದು, ಅವ್ರು 4 ಮಂದಿ ಹೋಗ್ಯಾರ. ಇನ್ನು ಉಳಿದವರೆಲ್ಲ ನಾವೆಲ್ಲ ಮಠಾಧಿಪತಿಗಳಾಗಿದ್ದೀವಿ. ಯಾರು ಮಠಾಧಿಪತಿಗಳಾದರೂ ಯಾರು ಸಂಪತ್ತಿದ್ದ ಮಠಕ್ಕೆ ನಾವು ಯಾರೂ ಆಗಿಲ್ಲ. ಇವತ್ತು ಶ್ರೀಶೈಲ ಜಗದ್ಗುರುಗಳದಾರಲ್ಲ, ನಮ್ಮ ಕೂಡ ಇದ್ದವ್ರು ಅವರೆಲ್ಲ. ಏನು ಯಾರು ನಾವು ಸಂಪತ್ತಿದ್ದ ಮಠಕ್ಕಾದವರಲ್ಲ, ನಾವೆಲ್ಲ ಸಣ್ಣ ಸಣ್ಣ ಮಠಕ್ಕಾದವರು. ಸಣ್ಣ ಸಣ್ಣ ಮಠಕ್ಕಾಗಿ ಸಮಾಜದೊಳಗೆ ಅತ್ಯಂತ ಪ್ರತಿಷ್ಠಿತ ಸ್ವಾಮಿಗಳು ನಾವೆಲ್ಲ ಆಗಿದ್ದೆವು. ಅದಕ್ಕೆಲ್ಲ ಸಿದ್ಧಲಿಂಗಪ್ಪಗಳವರ ಆಶೀರ್ವಾದ, ಕುಮಾರೇಶನ ಆಶೀರ್ವಾದ ಸದಾವಕಾಲ ನಮ್ಮ ಮೇಲೆ. ಅದೇ ನಮ್ಮ ಗುರುಮಠದ ಪರಂಪರೆ, ನಮ್ಮ ದುದನಿಯ ಪೂಜ್ಯರು ನಮ್ಮ ಗುರುಮಠದ ಅಂದ್ರೆ ನಾವು ನಮ್ಮ ಮನೆತನದೊಳಗೆ ನಾನು 7ನೇ ಸ್ವಾಮಿ, ಅದು ಹಾಗೆ ಹೊಂಟದು. ಅದಕ್ಕೆ ಅದು ಎಲ್ಲರೂ 6 ಮಂದಿ ಎಲ್ಲ ದುದನಿ ಮಠಕ್ಕೆ ಆಗ್ಯಾರ, ನಾನು ಒಬ್ಬನೇ ಬೇರೆ ಆಗಿನಿ. ಆದರೂ ಕೂಡ ನಾನು ಗುರುಗಳು ಗುರುಮಠದ ಆ ಪೀಠಾಧಿ ಪೂಜ್ಯರ ಆಶೀರ್ವಾದ ಸದಾವಕಾಲ ನಮ್ಮ ಮೇಲೆ ಇರಲಿ. ಪೂಜ್ಯರ ಸಿದ್ಧಲಿಂಗ ಮಹಾಸ್ವಾಮಿಗಳು ತಾಯಿ ಹೃದಯ, ತಾಯಿ ಎಲ್ಲಾದರೂ ನಾವು ಕಾಣಬೇಕಂದ್ರೆ ನಮ್ಮ ಎರಡೇತಿನ ಮಠ ಅಪ್ಪಗಳ ಹತ್ರ ಬಂದೇವಂದ್ರೆ ಏನು ನಮ್ಮನ್ನು ಗದ್ದಾಯ ಹಿಡಿದು ಕಿವಿ ಹಿಂಡಿ ಏನು ಡುಬ್ಬದ ಮೇಲೆ ಚಪ್ಪಾಡಿಸಿದ್ರು ಅಂದ್ರೆ ಆಶೀರ್ವಾದ ಸಿಕ್ತು ಅನ್ನುವಂಥ ಭಾವವನ್ನು ನಾವು ವ್ಯಕ್ತ ಮಾಡಿಕೊಂಡು ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮೆಲ್ಲರ ಮನೆತನಕ್ಕೂ ಒಳ್ಳೆಯದಾಗಲಿ, ಈ ಭಾಗಕ್ಕೆ ಮಳೆ ಬೆಳೆ ಎಲ್ಲವೂ ಕೂಡ ಚೆನ್ನಾಗಿ ಆಗಲಿ, ಎಲ್ಲರೂ ನೀವೆಲ್ಲ ಸುಖದಿಂದ ಇರ್ರಿ. ಯಾವ ಜಗಳ ಜೂಟಿ ಇಂಥವೇನು ಯಾರ ಮನುಷ್ಯನೊಳಗೂ ಬಾರದೆ ಸಿದ್ಧಲಿಂಗಪ್ಪಗಳು ಆಶೀರ್ವಾದ ನಿರಂತರವಾಗಿ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ಪ್ರಾರ್ಥಿಸಿ ನನ್ನೆರಡು ಮಾತನ್ನು ಶ್ರೀ ಗುರುಪಾದಕ್ಕೆ ಸಮರ್ಪಣೆ.
ಹಲೋ.